ಹಲೋ ಹಾಯ್ ನಮಸ್ತೆ, welcome back to my channel. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇದು ರಾಗಿ ಹಿಟ್ಟು ಹಾಕಿಸ್ಕೊಬಂದಿದ್ದೆ, ಹೊಸ ರಾಗಿ ಊರಿಂದ ಕೊಟ್ಟು ಕಳಿಸಿದ್ರು, ಅದಕ್ಕೆ ಹಾಕಿಸ್ಕೊಬಂದಿದ್ದೆ. ನಾವು ಯಾವುದೇ ಒಂದು ಹಿಟ್ಟು ಹಾಕಿಸ್ಕೊಬಂದರೆ ಈ ಥರ ಉಂಡೆ ಉಂಡೆ ಥರ ಬರುತ್ತಲ್ವ, ಅವಾಗ ಏನು ಮಾಡಬೇಕು, ಎಷ್ಟು ಜರಡಿ ಮಾಡಿದ್ರೂ ಅಷ್ಟೊಂದು ಹಿಟ್ಟು ಕೆಳಗಡೆ ಬರ್ತಾನೆ ಇರಲ್ಲ. ಆವಾಗ ಈ ಥರ ಒಂದು ಬೌಲ ಅಥವಾ ಒಂದು ಸ್ಪೂನ್ ಏನಾದರೂ ಹಾಕ್ಬಿಟ್ಟು ಜರಡಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹಿಟ್ಟೆಲ್ಲ ಕೆಳಗಡೆ ಇಳಿಯುತ್ತೆ. ನೋಡಿ ಈ ಥರ ನೀಟಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಅದಾದಮೇಲೆ ನಾನೆಲ್ಲ ಜರಡಿ ಮಾಡಿ ಸ್ನಾನ ಮಾಡಿಕೊಂಡು ಬರೋ ಅಷ್ಟೊತ್ತಿಗೆ ನನ್ನ ಮಕ್ಕಳು ಚುರುಮುರಿ ಮಾಡ್ತೀನಿ ಅಂತೇಳ್ಬಿಟ್ಟು ಮಾಡ್ತಾಯಿದ್ರು. ಅವಳೇ ವಾಯ್ಸ್ ಕೊಟ್ಟಿದ್ಲು, ಬಟ್ ಡಿಸ್ಟರ್ಬೆನ್ಸ್ ಜಾಸ್ತಿ ಇರೋದ್ರಿಂದ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ ಅವಳೇನೇನು ತೋರಿಸಿದಳೋ ಅಷ್ಟು ಹಾಕ್ಬಿಟ್ಟು ಈ ಥರ ಪ ಪುರಿ ಹಾಕ್ಬಿಟ್ಟು ಮಿಕ್ಸ್ ಮಾಡೋದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು. ಇದು ನಾವು ಸಪ್ಪೆ ಪುರಿ ತೊಗೊಂಡಿದ್ದೀವಿ, ತುಮಕೂರು ಪುರಿ ಏನದು ಉಪ್ಪು ಸಾಲ್ಟ್ ಬರ್ತೈತಲ್ಲ ಆ ಥರ ಪುರಿ ತೊಗೊಂಡಿಲ್ಲ, ಸಪ್ಪೆ ಪುರಿ ಬರುತ್ತೆ ನೋಡಿ, ಆ ಥರ ಪುರಿ ತೊಗೊಂಡಿದ್ದೀವಿ. ಇದಕ್ಕೆ ಉಪ್ಪು, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡೋದು. ಇದಕ್ಕೆ ಮಿಕ್ಸರ್ ಬೇಕಾದ್ರೂ ಹಾಕ್ಕೋಬೋದು. ನಾವು ಯಾವುದೇ ಥರ ಕೆಂಪು ಚಟ್ನಿ ಅಥವಾ ಗ್ರೀನ್ ಚಟ್ನಿ ಈ ಥರ ಏನೂ ಯೂಸ್ ಮಾಡಿಲ್ಲ. ಇಷ್ಟೇ, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಇದು ನೆಕ್ಸ್ಟ್ ಡೇ ಬ್ಲಾಗ್. ಇದು ಇದು ನಮ್ಮದು ಮಿರರ್ ಎಲ್ಲ ಒಂಥರ ಆಗಿಬಿಟ್ಟಿತ್ತು, ಅದಕ್ಕೆ ಓನರ್ ಅಂಕಲು ಹೊಸ ಮಿರರ್ ಹಾಕ್ಸಿದ್ರು, ಅದಕ್ಕೆ ನೋಡಿ ಆ ಥರ ಕಾಣಿಸ್ತಾ ಇತ್ತು. ಅದಾದಮೇಲೆ ಮತ್ತು ದೇವ್ರ ರೂಮಲ್ಲೂ ಅಷ್ಟೇ, ನಮ್ಮದು ದೇವ್ರ ರೂಮಲ್ಲಿ ಏನಿದೆಯಲ್ಲ ಅದು ಫುಲ್ ಕೆಳಗಡೆ ಓಪನ್ ಇತ್ತು, ಏನು ಡ್ರಾಯರ್ಸ್ ಎಲ್ಲ ಏನೂ ಇರಲಿಲ್ಲ. ಅದಕ್ಕೆ ಹೊಸ್ದಾಗಿ ಮಾಡಿದ್ರಲ್ವ. ಇದು ಶುಕ್ರವಾರ ನಾವು ಪೂಜೆ ಮಾಡೋದಕ್ಕಾಗಲಿಲ್ಲ, ಶನಿವಾರ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಎತ್ತಿಡೋಣ ಅಂತೇಳ್ಬಿಟ್ಟು ನೀಟಾಗೆಲ್ಲ ಒರೆಸ್ಕೊತಿದ್ದೆ. ಅವೆಲ್ಲ ಡ್ರಾಯರ್ಸ್ ಎಲ್ಲ ಹೊಸ್ದಾಗಿ ಇಟ್ಟಿದ್ರಲ್ವ, ಧೂಳಾಗಿತ್ತು, ಅದಕ್ಕೆ ಅದೆಲ್ಲ ಒರೆಸ್ಬಿಟ್ಟು ಎತ್ತಿಡೋಣ ಅಂತ ದೇವ್ರ ದೇವ್ರ ರೂಮಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಸಾಮಾನೆಲ್ಲ ತೆಗೆದಿಟ್ಟಿದ್ದೆ. ಇದನ್ನು ಒರೆಸ್ಬಿಟ್ಟು ಕೊಟ್ಬಿಟ್ರೆ ನಮ್ಮ ಹಸ್ಬೆಂಡ್ ದೇವ್ರಿಗೆ ದೇವ್ರ ಫೋಟೋ ಎಲ್ಲ ರೆಡಿ ಮಾಡ್ಕೊತಾರೆ. ಅಷ್ಟೊತ್ತಿಗೆ ನಾನು ಒರೆಸ್ಕೊಡ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ಇದನ್ನು ರೆಡಿ ಮಾಡಿಕೊಡ್ತಾಯಿದ್ದೆ. ವಾರದ ದಿವಸ ಅಂತೂ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ ಅನಿಸುತ್ತೆ. ನೋಡಿ ಎಲ್ಲ ಅಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲ ಅಲ್ಲಿ ಏನು ಕೆಳಗಡೆ ಇಟ್ಟಿದ್ವಲ್ವ ಅವೆಲ್ಲ, ಇವೆಲ್ಲ ಧೂಪದವು, ಒಂದು ಚಿಕ್ಕದು ಒಂದು ಕಡ್ಡಿ ಥರ ಧೂಪ ಬರುತ್ತೆ ನೋಡಿ, ಅದು ಒಂದು ಪಾಟ್ ಥರ ಬರುತ್ತಲ್ಲ, ಒಂದು ಎರಡು ಮೂರು ಥರ ಧೂಪದವು ಇಟ್ಕೊಂಡಿದ್ದೀವಿ. ವಾರದ ದಿವಸ ಮಾತ್ರ ಅಮಾವಾಸ್ಯೆ ಮತ್ತು ವಾರದ ದಿವಸ ದೊಡ್ಡ ದೀಪ ದೊಡ್ಡದು ಧೂಪ ಬರುತ್ತಲ್ಲ ಅದನ್ನು ಹಚ್ಚುತ್ತೀವಿ. ಇನ್ನು ಮಿಕ್ಕಿದ ಟೈಮಲ್ಲಿ ಚಿಕ್ಕ ಚಿಕ್ಕವು ಬರುತ್ತಲ್ಲ ಆ ಥರ ಧೂಪ.
ಓಮ್ ಚೆನ್ನಾಗೈತೆ ಫಿಶ್ಶು. ಹೋಗ್ ವೀಣಮ್ಮಂಗೆ ತಿನ್ಸು.
ನಿನ್ ವಾಚು ಊ ವಾವ್, ಎಷ್ಟು ಚೆನ್ನಾಗೈತೆ.
ಇವಳು ಬಂದ್ಬಿಟ್ಟು ನಮ್ಮ ಓನರ್ ಮೊಮ್ಮಗಳು, ಹುಡುಗರ ಜೊತೆ ಆಟ ಆಡೋದಕ್ಕೆ ಬರ್ತಾಳೆ ಯಾವಾಗಲೂ.
ಇದು ನಂದಲ್ವಾ ವಾಚು? ಇದು ನಂದಲ್ವಾ?
ಚೆನ್ನಾಗಿ ಮಾತಾಡ್ತಾಳೆ, ತುಂಬ ಚೆನ್ನಾಗೇ ಹೊಂದ್ಕೊತಾಳೆ ಎಲ್ಲರಿಗೂ.
ನಂದಲ್ವಾ ವಾಚು? ಬಿಚ್ಕೊಂಡ್ ಕೊಟ್ಟು ಅದು ನಂದು, ನಾನು ತಕೊಂತೀನಿ ಕೊಡು. ತಕೊಂಡ್ಲಾ? ನಂದಲ್ವಾ ಅದು? ನಂದಲ್ವಾ?
ಇದು ರಾಘವೇಂದ್ರ ಸ್ವಾಮಿ ಬುಕ್ಸು, ಅದು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರುತ್ತೆ ನೋಡಿ, ಆ ಥರ ಬರೆಯೋದು.
ಲೊಕ್ಕೆ ಅದೇನು ಚಾಮಿದಾ?
ಇದು ನಾನು ಮುಂಚೆ ಬರೀತಾ ಇದ್ದೆ, ಇವಾಗ ನನ್ನ ಮಗಳು ಬ ಬರೆಯೋದಕ್ಕೆ ಟ್ರೈ ಮಾಡಿ ಫಸ್ಟು ಟ್ರೈ ಮಾಡ್ತಾ ಇದ್ದಾಳೆ, ಫಸ್ಟ್ ಟೈಮು.
ಲೊಕ್ಕೆ?
ಅಂಕಲ್ ಜೊತೆ ಹೋಗ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾಳೆ ನೋಡಿ. ಈ ಥರ ಧೂಪ ಇದನ್ನು ವಾರದ ದಿವಸ ಮಾತ್ರನೇ ಹಾಕೋದು ನಾವು. ಇದು ತುಂಬ ಹೊತ್ತಿನ ತನಕ ಬರುತ್ತೆ, ತುಂಬಾ ಈ ಥರ ಹೊಗೆ ಎಲ್ಲ ಜಾಸ್ತಿ ಬರುತ್ತೆ. ಇದನ್ನು ನಾವು ಫುಲ್ ಮನೆಗೆ, ರೂಮು ಆ ಕಡೆ ಎಲ್ಲ ಹಿಡಿತೀವಿ, ಅದು ಒಂದು ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಅದರಿಂದ. ಅದಾದಮೇಲೆ ಶಾ ಶಾವಿಗೆ ಒತ್ತು ಶಾವಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರು ಪೂಜೆ ಎಲ್ಲ ಮಾಡಿಬಿಟ್ಟಿದ್ರು. ನಂದು ಅಷ್ಟೊತ್ತಿಗೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒತ್ತು ಶಾವಿಗೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಒತ್ತು ಶಾವಿಗೆ ಮಾಡೋದಕ್ಕೆ ಈ ಥರ ಮುದ್ದೆ ಮಾಡ್ತೀವಲ್ಲ ನಾವು, ಅದೇ ಥರನೇ ಅದಕ್ಕೆ ಸ್ವಲ್ಪ ನೀರಿಟ್ಬಿಟ್ಟು ಅದಕ್ಕೆ ಉಪ್ಪು ತು ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಅದಾದಮೇಲೆ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ನಿಮ್ಮ ಹತ್ರ ಯಾವುದಿರುತ್ತೋ ಅದನ್ನು ಹಾಕಿ ಸ್ವಲ್ಪ ಹಾಕಿ ಹಾಕಿದ್ದಾದಮೇಲೆ ನೋಡಿ ಸೇಮ್ ಮುದ್ದೆ ಹೆಂಗೆ ಮಾಡ್ಕೊತೀವೋ ಹಂಗೆ, ಆದರೆ ತುಂಬ ಗಟ್ಟಿನೂ ಮಾಡಬಾರ್ದು, ತೆಳುನೂ ಮಾಡಬಾರ್ದು. ಮುದ್ದೆ ಕುದಿಯೋಷ್ಟೊತ್ತಿಗೆ ಈ ಥರ ಹುರ್ಗಡ್ಲೆ ಬರುತ್ತಲ್ಲ, ಅದನ್ನು ನೀಟಾಗಿ ನುಣ್ಣಗೆ ಪುಡಿ ಮಾಡ್ಕೋಬೇಕು ನೋಡಿ. ತರಿ ತರಿಯಾಗಿ ರುಬ್ಕೋಬಾರ್ದು, ನುಣ್ಣಗಿರಬೇಕು, ತುಂಬಾ ನುಣ್ಣಗಿರಬಾರ್ದು, ಒಂದು ಮೀಡಿಯಮಾಗೆ ರುಬ್ಕೋಬೇಕಾಗುತ್ತೆ ನೋಡಿ. ಈ ಥರ ರುಬ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಅದಾದಮೇಲೆ ಕುಟ್ಟಿ ಕುಟ್ಟಿ ಪುಡಿ ಮಾಡಿರ್ತಕ್ಕಂಥ ಬೆಲ್ಲ ತಗೊಂಡಿದ್ದೀನಿ, ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಇದ್ರ ಜೊತೆಗೆ ನಾವು ತೆಂಗಿನಕಾಯಿ ಹಾಕ್ಕೋಬೇಕು ನೋಡಿ. ಇದು ಬೆಲ್ಲ ಹಾಕಿ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ದು, ಅದು ಬರೀ ಬೆಲ್ಲ ಹಾಕಿದ್ರೆ ನುಣ್ಣಗಾಗಲ್ಲ ಅಂತ ಹೇಳ್ಬಿಟ್ಟು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕಿ ರುಬ್ಕೊಂಡಿರೋದು. ಈಗ ಬರೀ ತೆಂಗಿನಕಾಯಿ ಹಾಕಿ, ಇದು ತುಂಬ ಬಲ್ತಿರೋ ತೆಂಗಿನಕಾಯಿ ಆದ್ದರಿಂದ ಅಷ್ಟೊಂದು ನುಣ್ಣಗಾಗಿಲ್ಲ, ಸ್ವಲ್ಪ ಎಳೆದ್ರಂತ ತೊಗೊಂಡ್ರೆ ತುಂಬ ಚೆನ್ನಾಗಿ ನುಣ್ಣಗಾಗುತ್ತೆ. ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಿಟ್ಟು ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ತುಂಬ ತೆಳು ಮಾಡ್ಕೊಳಕ್ಕೆ ಹೋಗ್ಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು ನೋಡಿ. ಈ ಥರ ಈ ಥರ ಮಾಡಿಬಿಟ್ಟು ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. ಈಗ ಮುದ್ದೆಗೆ ಹಸಿಟ್ಟು ಹಾಕಿದ್ನಲ್ವ, ಅದು ಚೆನ್ನಾಗಿ ಕುದ್ದೈತೆ, ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಕುದ್ದಿದ್ದಾದಮೇಲೆ ನೀಟಾಗಿ ಎರಡನ್ನೂ ಮಿಕ್ಸ್ ಮಾಡ್ಕೋಬೇಕು. ಅದು ಗ್ಯಾಸಿನ ಮೇಲೆ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು, ಕೈಗೆ ಅಂಟು ಅಂಟೋ ಥರ ಇರಬಾರ್ದು. ಚೆನ್ನಾಗಿ ನಾವು ಎಷ್ಟು ಬೇಯಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಶಾವಿಗೆ ಅಂತ.
ನೋಡಿ, ಗಂಟಿರಬಾರ್ದು. ಗಂಟಿದ್ರೂ ಅಷ್ಟೇ ಒತ್ತಬೇಕಾದ್ರೆ ತುಂಬ ಕಷ್ಟ ಆಗಿಬಿಡುತ್ತೆ. ಗಂಟಿಲ್ದಂಗೆ ನೀಟಾಗಿ ಗ್ಯಾಸಿನ ಮೇಲೆ ಇಟ್ಕೊಂಡು ನೀವು ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಮಗೆ ಎಷ್ಟಾಗುತ್ತೋ ಅಷ್ಟೂ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದು ಶಾವಿಗೆ ಏನು ಗೊತ್ತಾ, ಬಿಸಿ ಇದ್ರಲ್ಲಿ ಇದ್ದಾಗಲೇ ಒತ್ತು ಒತ್ತಬೇಕು, ತಣ್ಣಗಾದ್ಮೇಲೆ ಬರಲ್ಲ. ಈಗೆಲ್ಲ ಮುದ್ದೆದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಒತ್ತೋದು ಒರಳು ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ, ಅಂಟ್ಕೋಬಾರ್ದು ಅಂತೇಳ್ಬಿಟ್ಟು ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಒತ್ಬಿಡ್ಬೇಕು. ಇಲ್ಲಾಂದರೆ ತಣ್ಣಗಾಗ್ಬಿಟ್ರೆ ಒತ್ತೋದಕ್ಕೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಒಬ್ಬರು ಮುದ್ದೆ ಮಾಡಿಕೊಟ್ರೆ ಒಬ್ಬರು ಒತ್ತರಿದ್ದರೆ ಬೇಗನೆ ಆಗುತ್ತೆ. ಒಬ್ಬರೇ ಮಾಡ್ಕೊತೀವಿ ಅಂದರೆ ಬೇಗ ಮುದ್ದೆ ತಣ್ಣಗಾಗುತ್ತೆ, ಒತ್ತಕ್ಕೆ ನಿಜವಾಗ್ಲೂ ತುಂಬಾ ಕಷ್ಟ ಆಗಿಬಿಡುತ್ತೆ. ನೋಡಿ, ಈ ಥರ ಗಂಟಿಲ್ದಂಗೆ ನೀಟಾಗಿ ಮುದ್ದೆ ಮಾಡ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಸೈಡೆಲ್ಲ ಹೊಸ ಹೊಸ್ದಾಗಿ ರಾಗಿ ಬೆಳೆದಾಗ ಈ ಥರ ಎಲ್ಲ ಮಾಡ್ತಾಯಿರ್ತೀವಿ. ಅಕ್ಕಿಯಿಂದನೂ ಮಾಡ್ತೀವಿ ಮತ್ತು ರಾಗಿದು ಮಾಡ್ತೀವಿ. ಹೊಸ ರಾಗಿ ಆದರೆ ತುಂಬಾ ಚೆನ್ನಾಗಿರುತ್ತೆ, ಕಲ್ಲರೆಲ್ಲ ಇರುತ್ತಲ್ವ, ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು. ಈ ಥರ ಒಂದು ಮಾಮೂಲಿ ಸೇಮ್ ಮುದ್ದೆ ಯಾವ ರೀತಿ ಮಾಡ್ತೀವೋ ಅಷ್ಟೇ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ಮತ್ತು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆದಷ್ಟು ಬಿಸಿ ಇದ್ದಾಗಲೇ ಮಾಡಬೇಕು ಮತ್ತು ಯಾರಾದರೂ ಒಬ್ಬರು ಎಲ್ಪ್ ತೊಗೊಂಡು ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹುಚ್ಚೆಳ್ಳು ಬರುತ್ತಲ್ವ, ಕಪ್ಪಗಿರುತ್ತೆ ನೋಡಿ ಹುಚ್ಚೆಳ್ಳು ಅಂತ, ಅದನ್ನು ನಾವೇನು ಹುರ್ಗಡ್ಲೆ ರುಬ್ಕೊಂಡ್ವಲ್ಲ ಅದಕ್ಕೆ ಮಿಕ್ಸ್ ಮಾಡ್ತಾರೆ. ಇದನ್ನು ಜಾಸ್ತಿ ನಮ್ಮ ಕಡೆ ಎಲ್ಲ ದೀಪಾವಳಿ ಹಬ್ಬದ ಟೈಮಾಗ ಜಾಸ್ತಿ ಮಾಡ್ತಾರೆ. ಅದನ್ನು ರುಬ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ ಟೇಸ್ಟು. ನಾನು ಇರಲಿಲ್ವಲ್ಲ, ಅದಕ್ಕೆ ಬರೀ ಹುರ್ಗಡ್ಲೆ ಅಷ್ಟೇ ಹಾಕಿದ್ದು. ನೋಡಿ, ಹಾಕ್ಬಿಟ್ಟು ಈ ಥರ ಟೈಟಾಗಿ ತಿರುಗಿಬಿಟ್ಟು ಒತ್ತೋದಷ್ಟೆ. ಸೊ ಬಿಸಿ ಇದ್ದಾಗ ಬೇಗ ಬೇಗನೆ ಬರುತ್ತೆ, ಎಷ್ಟು ಈಸಿಯಾಗಿ ಹಿಂಗೆ ಅಂತಿದಂಗೆ ಬರ್ತಾ ಇರ್ತತೆ. ಬಟ್ಟು ತಣ್ಣಗಾದ್ಮೇಲೆ ಲಾಸ್ಟ್ ಇರುತ್ತಲ್ವ ಮುದ್ದೆ, ಲಾಸ್ಟ್ನೇ ಮುದ್ದೆ ಒತ್ತೋದೇ ತುಂಬಾ ಕಷ್ಟ ಆಗ್ಬಿಡುತ್ತೆ. ಒಂದು ಮುದ್ದೆನೂ ಫುಲ್ ಒಂದು ಒಂದೇ ಇದಕ್ಕೆ ಒತ್ತಬೇಕಾಗುತ್ತೆ. ನೋಡಿ, ಕೈಗೆ ಏನು ಅಂಟ್ತಾ ಇಲ್ಲ, ನೀಟಾಗಿ ಬೆಂದಿದ್ರೆ ಅದೇ ಥರ ನೀ ಚೆನ್ನಾಗಿ ಬರುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ಟೈಮ್ ಮಾಡ್ತಾಯಿದ್ದೀನಿ. ಮುಂಚೆ ಹಳ್ಳಿ ಕಡೆ ಎಲ್ಲನ ವುಡ್ಡಿನ ಬರುತ್ತಲ್ಲ ಆ ಥರ ಬರ್ತಾಯಿತ್ತು. ಅದನ್ನು ನಿಂತ್ಕೊಂಡ್ಬಿಟ್ಟು ಈ ಥರ ಒತ್ತ ಒತ್ತೋ ಥರ ಇತ್ತು. ಈಗೆಲ್ಲ ಗನ್ ಥರ ಮತ್ತು ಈ ಥರ ಸ್ಟೀಲು ಈ ಥರ ಎಲ್ಲ ಬಂದಿದ್ದಾವೆ. ಆವಾಗ ನಾವು ಮಕ್ಕಳಂತರ್ನೆಲ್ಲ ಕರೆಯೋರು, ಏನಾದರೂ ಶಾವಿಗೆ ಮಾಡೋಂಗಿದ್ರೆ ಊರ ಕಡೆ ಕರೆದ್ಬಿಟ್ಟು ಹಿಂಗೆ ಒತ್ತಕ್ಕೆಲ್ಲ ಇಡೋರು ನಮಗೆಲ್ಲನ. ನೋಡಿ, ಇದು ಲಾಸ್ಟ್ನೇ ಮುದ್ದೆ.
ಆಗ್ತಾಯಿಲ್ಲ, ಅಪ್ಪ ಮಗಳು ಇಬ್ಬರು ಸೇರ್ಕೊಂಡು ಒತ್ತುತ್ತಾ ಇದ್ದಾರೆ. ತುಂಬಾ ಕಷ್ಟ ಆಗುತ್ತೆ, ಕೈಯೆಲ್ಲ ಉರಿ ಬಂದುಬಿಡುತ್ತೆ, ಕೆಂಪಗಾಗ್ಬಿಡುತ್ತೆ ಕೈಯೆಲ್ಲ. ನೋಡಿ ಒತ್ತಿ ನಾವು ಜಾಸ್ತಿ ಮಾಡಿರಲ್ಲ, ಒಂದು ನಾಲ್ಕೈದು ಮುದ್ದೆ ಅಷ್ಟೇ ಮಾಡಿದ್ದು. ಆಮೇಲೆ ಇದು ಹುರ್ಗಡ್ಲೆ ಹಿಟ್ಟು ಮತ್ತು ಕಾಯಿ ರಸ ಹಾಕಿ ರೆಡಿಯಾಗಿದೆ. ಇವಾಗ ಈ ಥರ ನಾವೇನು ಒತ್ತಿರ್ತೀವಲ್ಲ ಶಾವಿಗೆ ಮೇಲೆ ಹುರ್ಗಡ್ಲೆ ಪೌಡ್ರ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳೋದು. ಅದಾದಮೇಲೆ ಕಾಯಿ ರಸ ಏನಿರುತ್ತೋ ಅದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಟ್ಟು ಕಲಿಸ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.